ಬೆಂಗಳೂರಿನಲ್ಲಿ ಕನಿಷ್ಠ ಮಟ್ಟಕ್ಕೆ ಕುಸಿದ ತಾಪಮಾನ. ಭಾರಿ ಚಳಿಯಿಂದ ಥಂಡ ಹೊಡೆದಿದ್ದ ಜನತೆಗೆ ಇದೀಗ ಮತ್ತೆ ಶಾಕ್ ಆಗ್ತಾ ಇದೆ. ಈಗ ತಾನೇ ಸಿಕ್ಕಾಪಟ್ಟೆ ಚಳಿ ಇತ್ತು, ಓಕೆ ಪರವಾಗಿಲ್ವೇನೋ, weather ನಾರ್ಮಲ್ ಆಗ್ತಾ ಇದೆ ಅಂತ ಅನ್ಕೊಳ್ಳೋಷ್ಟೊತ್ತಿಗೆ ಮತ್ತೆ ಚಳಿ ಚಳಿ. ಬೆಂಗಳೂರಿನಲ್ಲಿ ದಾಖಲೆ ಪ್ರಮಾಣದಲ್ಲಿ ತಾಪಮಾನ ಕುಸಿತವಾಗ್ಬಿಟ್ಟಿದೆ. ಮುಂದಿನ ಒಂದು ವಾರ ಚಳಿ ಶೀತಗಾಳಿ ಇರುವ ಸಾಧ್ಯತೆ ಇದೆ. ಇನ್ನು ಒನ್ ವೀಕ್ ಇದೇ ತರ ಇರುತ್ತೆ. ಯಾಕೆ ಅಂತಂದ್ರೆ ಈ ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತ ಆಗ್ಬಿಟ್ಟಿದೆ. ಈ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಿ ಚಳಿಯ ಎಫೆಕ್ಟ್ ಇರುತ್ತೆ. ಶೀತಗಾಳಿ ಜೊತೆಗೆ ತುಂತುರು ಮಳೆನೂ ಇರುತ್ತೆ ಅಂತ ಹವಾಮಾನ ಇಲಾಖೆ ತಿಳಿಸ್ತಾ ಇದೆ. ಚಳಿ ಶೀತಗಾಳಿ ಬಗ್ಗೆ ಹವಾಮಾನ ಇಲಾಖೆ ಅಧಿಕಾರಿಗಳು ಮಾಹಿತಿ ಹಂಚಿಕೊಂಡಿದ್ದಾರೆ. ದಾಖಲೆಯ ಕನಿಷ್ಠ ತಾಪಮಾನಕ್ಕೆ ಸಾಕ್ಷಿ ಆಗ್ತಾ ಇದೆ ಈ ಮುಖಾಂತರವಾಗಿ bengaluru. ಕಳೆದ ಎರಡು ದಿನಗಳಿಂದ ತಾಪಮಾನ ಹದಿನಾಲ್ಕು ಡಿಗ್ರಿ ಸೆಲ್ಸಿಯಸ್ಗೆ ಇಳಿಕೆ ಆಗಿದೆ. ಸೊ ಒಂದು ವಾರ ಇದೇ ರೀತಿಯಾಗಿ ಹವಾಮಾನ ಇರುತ್ತೆ ಅನ್ನೋದನ್ನ ತಿಳಿಸಲಾಗ್ತಾ ಇದೆ. ಹಾಗಾಗಿ ಸ್ವಲ್ಪ ವಯಸ್ಸಾಗಿರೋರು, ಮಕ್ಕಳು, ಬಾಣಂತಿಯರು ಎಲ್ಲ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಈಗ ಆಲ್ರೆಡಿ ನೋಡಿ ತುಂಬಾನೇ ತುಂಬ ಚಳಿ ಇತ್ತು, ಹೊರಗಡೆ ಬರೋದಕ್ಕಾಗ್ತಾ ಇರಲಿಲ್ಲ, ಅಷ್ಟ್ರ ಮಟ್ಟಿಗೆ ಚಳಿ. ಹೋಗೋರು ಹೊರಗಡೆ ಕೆಲಸಕ್ಕೆ ಅಂತ ಬರೋರು ಅರ್ಲಿ ಮಾರ್ನಿಂಗ್ ಅಥವಾ ಈವ್ನಿಂಗ್ ಸ್ವಲ್ಪ ಎಚ್ಚರಿಕೆ ವಹಿಸೋದು ಸೂಕ್ತ. ಆರೋಗ್ಯದ ಬಗ್ಗೆ ಗಮನ ಹರಿಸಬೇಕಾಗತ್ತಲ್ಲ, ಆ ಕಾರಣಕ್ಕಾಗಿ. ಒಟ್ಟಿನಲ್ಲಿ ಒಂದು ವಾರಗಳ ಕಾಲ ಇದೇ ಥರದೊಂದು ಪರಿಸ್ಥಿತಿ ಇರಲಿದೆ ಅನ್ನೋದನ್ನ ತಿಳಿಸಲಾಗಿದೆ. ರಾಜ್ಯದಾದ್ಯಂತ ಆಲ್ಮೋಸ್ಟ್ ಹೀಗೆ ಪರಿಸ್ಥಿತಿ ಇರುತ್ತೆ. ಬೆಂಗಳೂರಿನಲ್ಲಿ ಸ್ವಲ್ಪ ಎಫೆಕ್ಟ್ ಜಾಸ್ತಿನೇ ಇರುತ್ತೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಯಾಕಂದ್ರೆ ಕನಿಷ್ಠ ಮಟ್ಟಕ್ಕೆ ಈ ಒಂದು ತಾಪಮಾನ ಕುಸಿತ ಆಗಿರುವಂಥದ್ದು, ಹಾಗಾಗಿ ಎಚ್ಚರಿಕೆಯನ್ನು ವಹಿಸಬೇಕು.